Hello ಎಲ್ರಿಗೂ, welcome back to my channel. ಇವತ್ತಿನ ವಿಡಿಯೋದಲ್ಲಿ ಮುಲ್ಬಾಗಿಲ್ ಮಸಾಲೆ ದೋಸೆ ಹೇಗೆ ಪರ್ಫೆಕ್ಟಾಗಿ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಐದು ಗ್ಲಾಸ್ ಆಗುವಷ್ಟು ಸ್ಟೋರ್ ಅಕ್ಕಿ ತೊಗೊಂಡಿದ್ದೀನಿ ನಾನಿಲ್ಲಿ. ಅದಕ್ಕೆ ಮುಕ್ಕಾಲು ಗ್ಲಾಸ್ ಆಗುವಷ್ಟು ಉದ್ದಿನಬೇಳೆ, ಒಂದು ಕಪ್ ಆಗುವಷ್ಟು ಅವಲಕ್ಕಿ, ನಾಲ್ಕು ಸ್ಪೂನ್ ಕಡಲೆಬೇಳೆ, ಎರಡು ಸ್ಪೂನ್ ತೊಗರಿಬೇಳೆ, ಎರಡು ಸ್ಪೂನ್ ಸಬ್ಬಕ್ಕಿ ಮತ್ತು ಒಂದು ಕಾಲು ಸ್ಪೂನ್ ಆಗುವಷ್ಟು ಮೆಂತ್ಯ ಕಾಳು. ಇವಿಷ್ಟು ತಗೊಂಡು ಚೆನ್ನಾಗಿ ನೀರಲ್ಲಿ ತೊಳೆದು ಒಂದು ಐದರಿಂದ ಆರು ಗಂಟೆ ಕಾಲ ಚೆನ್ನಾಗಿ ನೆನೆಸ್ಕೋಬೇಕು ಇದನ್ನು. ತೊಗರಿಬೇಳೆ ಏನಕ್ಕೆ ಬಳಸ್ತೀವಿ ಅಂತ ಅಂದರೆ ಆ crispiness for long time, five to ten minutes crispiness ದೋಸೆಯಲ್ಲಿ ಹಾಗೆ ಇರಲಿ ಅಂತ. ಯೂಶ್ವಲಿ ನಾವು ಮನೆಯಲ್ಲಿ ಮಾಮೂಲು ದೋಸೆ ಮಾಡ್ಕೊಂಡವಾಗ ಕಡಲೆಬೇಳೆ ಹಾಕ್ತೀವಿ, ಉದ್ದಿನಬೇಳೆ ಹಾಕ್ತೀವಿ, ತೊಗರಿಬೇಳೆ ಹಾಕೋದಿಲ್ಲ. ಆ್ಯಂಡ್ ಅದು ಕೂಡ one two three minutes crispy ಆಗಿರುತ್ತೆ ಮತ್ತು ಸಾಫ್ಟ್ ಆಗುತ್ತೆ. ಆ ಕ್ರಿಸ್ಪಿನೆಸ್ ನಿಮಗೆ ಫೈವ್ ಟೆನ್ ಮಿನಿಟ್ಸ್ವರೆಗೂ ಇರಬೇಕು ಅಂತ ಅಂದರೆ, ಮೋರ್ ಕ್ರಿಸ್ಪಿ ಆಗಿರಬೇಕು ಅಂತ ಅಂದರೆ ತೊಗರಿಬೇಳೆ ಹಾಕ್ಕೋಬೇಕು. ಸೊ ಇದನ್ನು ಐದು ಗಂಟೆ ಕಾಲ ನೆನೆಸಿಟ್ಕೊಂಡು ಮತ್ತೆ ಕೈ ಮಧ್ಯದಲ್ಲಿ ಕಟ್ ಮಾಡಿಕೊಂಡ್ರೆ ಈ ಅಕ್ಕಿ ಕಾಳು ಈಸಿಯಾಗಿ ಕಟ್ ಆಗಬೇಕು. ಈ ಥರ ನೋಡಿಕೊಂಡು ಮಿಕ್ಸಿ ಜಾರಲ್ಲಿ ನೀವು ಹಾಕ್ಕೋಬೇಕು. ಜಾಸ್ತಿ ನೀರು ಹಾಕೋಬಾರ್ದು ಅಥವಾ ಜಾಸ್ತಿ ಗಟ್ಟಿಯಾಗೂ ಮಾಡ್ಕೋಬಾರ್ದು. ಯೂಶ್ವಲಿ ನೀವು ದೋಸೆ ಬ್ಯಾಟರ್ ಹೇಗೆ ಮಾಡ್ಕೋತೀರೋ ಆ ಥರ ಚೆನ್ನಾಗಿ ನುಣ್ಣಗೆ ರುಬ್ಬಿ ಒಂದು ಪಾತ್ರೆಗೆ ಹಾಕ್ಕೋಬೇಕು. ಹಿಟ್ಟೆಲ್ಲ ಆಡಿಸ್ಕೊಂಡಾದಮೇಲೆ ಇದನ್ನು ಚೆನ್ನಾಗಿ ಬೆರೆಸ್ಬೇಕು, ಎಲ್ಲ ಕಲಿಯೋ ಥರ. ಈ ಥರ ಎಲ್ಲ ಬೆರೆಸಿಟ್ಕೊಂಡು ಇದನ್ನು ಒಂದು ಟ್ವೆಲ್ ಹವರ್ಸ್ ನೀವು ಫರ್ಮೆಂಟ್ ಆಗೋಕ್ಕೆ ಬಿಡಬೇಕು. ಈ ಥರ ಆದರೆ ದೋಸೆ ತುಂಬ ಚೆನ್ನಾಗಿ ಬರುತ್ತೆ. ಮುಲ್ಬಾಗಿಲು ದೋಸೆಗೆ ಮೇಯ್ನ್ ಬೇಕಾಗಿರೋದೇ ಈ ಚಟ್ನಿ ಪುಡಿ ಮತ್ತು ಕೆಂಪು ಚಟ್ನಿ. ಇವೆರಡೂ ಇದ್ದರೆ ಫ್ಲೇವರ್ ಫುಲ್ಲಾಗಿ ಸೇಮ್ ಎಕ್ಸಾಕ್ಟ್ ಮುಲ್ಬಾಗಿಲು ದೋಸೆ ಥರನೇ ಇರುತ್ತೆ. ಈ ಚಟ್ನಿ ಪುಡಿ ಹೇಗೆ ಮಾಡ್ಕೊಳೋದು ಅಂತ ಇವತ್ತು ತೋರಿಸ್ಕೊಡ್ತೀನಿ. ಬಾಣಲೀಲಿ ಎರಡು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿ, ಅದಕ್ಕಾದಮೇಲೆ ಒಂದು ಎರಡೂವರೆ ಸ್ಪೂನ್ ಆಗುವಷ್ಟು ಜೀರಿಗೆ, ಒಂದೂವರೆ ಸ್ಪೂನ್ ಆಗುವಷ್ಟು ಕಡಲೆಬೇಳೆ ಇವಿಷ್ಟು ಹಾಕ್ಕೊಂಡು ಹುರ್ಕೊಂಡು, ಜೊತೆಯಲ್ಲಿ ಒಂದೆರಡು ಗೆಡ್ಡೆ ಆಗುವಷ್ಟು ಬೆಳ್ಳುಳ್ಳಿ, ಒಂದು ಇಡೀ ಫುಲ್ ಆಗುವಷ್ಟು ಕರಿಬೇವಿನ ಸೊಪ್ಪು, ಕಲರ್ಗೆ ಒಂದು ಐದರಿಂದ ಆರು ಬ್ಯಾಡ್ಗೆ ಮೆಣಸಿನ್ಕಾಯಿ, ಖಾರಕ್ಕೆ ಒಂದು ಮೂರರಿಂದ ನಾಲ್ಕು ಚಿಕ್ಕ ಮೆಣಸಿನ್ಕಾಯಿ, ಇವಿಷ್ಟು ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಂಡು ಫ್ಲೇಮ್ ಆಫ್ ಮಾಡಿಬಿಟ್ಟು ಒಂದು ಕಪ್ ಆಗುವಷ್ಟು ಕಡಲೆಪಪ್ಪನ ಹಾಕ್ಕೊಂಡು ಅದೇ ಬಿಸಿಲಿ ಹುರ್ಕೋಬೇಕು. ಇದಾದಮೇಲೆ ನಾವು ಇದನ್ನು ಮಿಕ್ಸಿ ಜಾರ್ಗೆ ಆಡಿಸ್ಕೊಂಡು ಪೌಡರ್ ಮಾಡಿಟ್ಕೊಂಡ್ರೆ ಚಟ್ನಿ ಪುಡಿ ರೆಡಿ ಆಗುತ್ತೆ.
ಈಗ ಕೆಂಪು ಚಟ್ನಿ ಮಾಡೋದಕ್ಕೆ ಎರಡು ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿಟ್ಕೊಂಡಿದ್ದೀನಿ. ಕಲರ್ಗೆ ಒಂದು ಐದರಿಂದ ಆರು ಆಗುವಷ್ಟು ಅಥವಾ ಏಳು ಆಗುವಷ್ಟು ಬ್ಯಾಡಗಿ ಮೆಣಸಿನ್ಕಾಯಿ, ಮತ್ತು ಒಂದು ಫುಲ್ ಗೆಡ್ಡೆ ಆಗುವಷ್ಟು ಬೆಳ್ಳುಳ್ಳಿ, ಸ್ವಲ್ಪ ಕಲ್ಲುಪ್ಪು, ಒಂದು ಇಡೀ ಆಗುವಷ್ಟು ಕರಿಬೇವಿನ ಸೊಪ್ಪು, ಎರಡು ಸ್ಪೂನಷ್ಟು ಜೀರಿಗೆ. ಇವಿಷ್ಟು ಏನು ಹುರಿದಂಗೆ ಹಸಿದಾಗೇ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೇಕು. ನೋಡಿ, ಈ ಥರ ಪೇಸ್ಟ್ ಆಗಬೇಕು. ಇದಕ್ಕೆ ನೀರು ಹಾಕಿ ಏನೂ ಹಾಕ್ಕೊಂಡಂಗೆ ಪ್ಲೇನಾಗೆ ಪೇಸ್ಟ್ ಮಾಡಿಕೊಂಡ್ರೆ ಈ ಥರ ಆಗುತ್ತೆ. ಈ ಮುಳ್ಬಾಗಿಲು ಮಸಾಲೆ ದೋಸೆ ಮಾಡೋದಕ್ಕೇ ಒಂದು ಸ್ಪೆಷಲ್ ಆ್ಯಂಡ್ ಸೆಪರೇಟ್ ಹೆಂಚಿದೆ. ಈ ಹೆಂಚಲ್ಲಿ ಮುಳ್ಬಾಗಿಲು ದೋಸೆ ಮಾಡಿದ್ರೆ ಟಿಪ್ಪೆಲ್ಲ ಚೆನ್ನಾಗಿ ಬರುತ್ತೆ. ಆದ ಕಾರಣ ಇದನ್ನು ಮುಳ್ಬಾಗಿಲು ದೋಸೆ ಅಂತ ಕರೀತಾರೆ. ಇನ್ ಕೇಸ್ ನಿಮ್ಮ ಹತ್ರ ದೋಸೆ ಹೆಂಚಿಲ್ಲ ಅಂದರೆ ನಾರ್ಮಲಾಗಿರೋ ದೋಸೆ ಹೆಂಚಲ್ಲಿ ಹಾಕ್ಕೋಬೋದು. ನನ್ನ ಹತ್ರ ಇದ್ದಿದ್ದರಿಂದ ನಾನು ಈ ಮುಳ್ಬಾಗಿಲು ಮಸಾಲೆ ದೋಸೆನ ಅದೇ ಹೆಂಚಲ್ಲಿ ಹಾಕ್ಕೊತಾ ಇದ್ದೀನಿ. ಹೆಂಚು ಕಾದಾದಮೇಲೆ ಅದನ್ನು ಮೀಡಿಯಮಲ್ಲಿ ಅಥವಾ ಲೋ ಫ್ಲೇಮಲ್ಲಿ ಇಟ್ಕೊಂಡು ದೋಸೆ ಹಸಿಟ್ಟು ಹಾಕಿ ಒಂದೆರಡು ನಿಮಿಷ ಬೇಯೋಕ್ಕೆ ಬಿಟ್ಟು ಅದಾದಮೇಲೆ ಅದಕ್ಕೆ ತುಪ್ಪ ಅಥವಾ ಎಣ್ಣೆ ಹಾಕ್ಕೋಬೇಕು. ಇದಾದಮೇಲೆ ನಾವು ಮಾಡಿಟ್ಕೊಂಡಿರೋವಂಥ ಕೆಂಪು ಚಟ್ನಿ, ಆಲೂ ಪಲ್ಯ ಮತ್ತು ಚಟ್ನಿ ಪುಡಿ ಇವಿಷ್ಟು ಹಾಕ್ಕೊಂಡು ಚಟ್ನಿ ಜೊತೆ ಸರ್ವ್ ಮಾಡ್ಕೊಂಡು ತಿನ್ಬೋದು. ಇದು ಒಂಥರ ಸ್ಪೆಷಲ್ ಟೇಸ್ಟ್, ಎಲ್ಲ ದೋಸೆಗಳ ಥರ ಈ ದೋಸೆ ಇರೋದಿಲ್ಲ. ಸೊ ಇದಕ್ಕೆ ಈ ಕೆಂಪು ಚಟ್ನಿ, ಚಟ್ನಿ ಪುಡಿ, ಆಲೂ ಪಲ್ಯ, ಚಟ್ನಿ ಇವು ನಾಲ್ಕು ತುಂಬ ಟೇಸ್ಟ್ನ ಜಾಸ್ತಿ ಮಾಡುತ್ತೆ. ಇದರಲ್ಲಿ ಒಂದು ಮಿಸ್ ಆದ್ರೂ ಮುಳ್ಬಾಗಿಲು ಟೇಸ್ಟ್ ಬರೋದಿಲ್ಲ. ಸೊ ಇದು ಒಂದು ಈಸಿ ರೆಸಿಪಿ, ಮನೆಯಲ್ಲೇ ಮಾಡ್ಕೋಬೋದು ಆ್ಯಂಡ್ ಹೆಲ್ದಿಯಾಗಿ ತಿನ್ಬೋದು.